ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎರಡನೇ ತರಗತಿಯ ಕನ್ನಡ, ಇದರಲ್ಲಿ ಮಂಗಗಳ ಉಪವಾಸ ಈ ಪದ್ಯದ ಪ್ರಶ್ನೋತ್ತರಗಳನ್ನ ನೋಡೋಣ. ಫಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಮಂಗಗಳು ಎಲ್ಲಿ ವಾಸಿಸುತ್ತಿದ್ದವು? ಉತ್ತರ, ಮಂಗಗಳು ಬಾಳೆಯ ತೋಟದ ಪಕ್ಕದ ಕಾಡಿನಲ್ಲಿ ವಾಸಿಸುತ್ತಿದ್ದವು. ಎರಡನೇ ಪ್ರಶ್ನೆ, ಮಂಗಗಳು ಯಾವ ತೋಟಕ್ಕೆ ಹಾರಿದವು? ಉತ್ತರ, ಮಂಗಗಳು ಬಾಳೆಯ ತೋಟಕ್ಕೆ ಹಾರಿದವು. ಮುಂದಿನ ಪ್ರಶ್ನೆ, ಮಂಗಗಳು ಸುಲಿದ ಬಾಳೆ ಬಾಳೆಯ ಹಣ್ಣನ್ನು ಎಲ್ಲಿ ಇಟ್ಟುಕೊಂಡವು? ಮಂಗಗಳು ಸುಲಿದ ಬಾಳೆಯ ಹಣ್ಣನ್ನು ಕೈಯೊಳಗೆ ಇಟ್ಟುಕೊಂಡವು. ಮುಂದಿನ ಪ್ರಶ್ನೆ, ಮರಿಕಪಿ ಏನು ಹೇಳಿತು? ಉತ್ತರ, ಬಾಳೆಯ ಹಣ್ಣಿನ ಸಿಪ್ಪೆಯನ್ನು ಸುಲಿದು ಇಟ್ಟುಕೊಂಡರೆ ಆಗದೆ ಎಂದು ಮರಿಕಪಿ ಹೇಳಿತು. ಮುಂದಿನ ಪ್ರಶ್ನೆ, ಮಂಗಗಳು ಉಪವಾಸವನ್ನು ಹೇಗೆ ಮುಗಿಸಿದವು? ಉತ್ತರ, ಮಂಗಗಳು ಬಾಳೆಹಣ್ಣನ್ನು ಜಗಿದು ಜಗಿದು ನುಂಗಿ ಉಪವಾಸವನ್ನು ಮುಗಿಸಿದವು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದ ಬರೆಯಿರಿ. ಮೊದಲನೇದಾಗಿ, ಮಂಗಗಳೆಲ್ಲವೂ ಒಟ್ಟಿಗೆ ಸೇರುತ್ತಾ ಡ್ಯಾಶ್ ಮಾಡಿದವು. ಉತ್ತರ, ಉಪವಾಸ. ಎರಡನೇದಾಗಿ, ಏನೂ ತಿನ್ನದೆ ಡ್ಯಾಶ್ ನೋಡುತ್ತಾ ಇದ್ದವು ಮರದಲ್ಲಿ. ಉತ್ತರ, ಮಟಮಟ. ಮೂರನೇದಾಗಿ, ಕೈಯಲ್ಲೇತಕ್ಕೆ ಡ್ಯಾಶ್ ಆಗದೆ ಎಂದಿತು ಇನ್ನೊಂದು. ಉತ್ತರ, ಬಾಯೊಳಗಿಟ್ಟರೆ. ಓಕೆ, ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಆ ಪಟ್ಟಿಯಲ್ಲಿನ ಅಂಶಗಳಿಗೆ ಆ ಪಟ್ಟಿಯಲ್ಲಿನ ಅಂಶಗಳನ್ನು ಹೊಂದಿಸಿ ಬರೆಯಿರಿ. ಇದು ಆ ಪಟ್ಟಿ ಮಕ್ಕಳ, ಇದು ಆ. ಓಕೆನಾ? ಮೊದಲನೇದಾಗಿ, ಒಂದುಪವಾಸವ ಮಾಡಿದವು, ನಾಳೆಗೆ ತಿಂಡಿಯ ಈಗಲೇ ಹುಡುಕುವ, ಆಸೆಯು ಹೆಚ್ಚಿತು ನೀರೂರಿ, ಹೌದೌದೆನ್ನುತ್ತ ಹಣ್ಣನ್ನು ಸುಲಿದವು. ಇಲ್ಲೇನು ಉತ್ತರಗಳು ಬರ್ದಿರುತ್ತೋ ಅದನ್ನೇ ಇಲ್ಲಿ ಬರ್ದಿದ್ದೀನಿ ಮಕ್ಕಳ. ಮೊದಲನೇದಾಗಿ ಮಾಡಿದವು, ಎರಡನೇದು ಈಗಲೇ ಹುಡುಕಿದೆವು, ಮೂರನೇದು ನೀರೂರಿ, ನಾಲ್ಕನೇದು ಹಣ್ಣನ್ನು ಸುಲಿದವು. ಓಕೆನಾ ಮಕ್ಕಳ? ಇಲ್ಲಿಗೆ ಮಂಗಗಳ ಉಪವಾಸ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ನೀವು ಕಮೆಂಟ್ಸ್ ಮುಖಾಂತರ ಕೇಳ್ಬೋದು. ಇದಿಷ್ಟೇ ಅಲ್ಲದೆ ನಮ್ಮ ಚಾನಲ್ನಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ. ನೀವು ಅದನ್ನು ಸಹ ವೀಕ್ಷಣೆ ಮಾಡ್ಬೋದು ಮಕ್ಕಳ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋ ಎಲ್ಲ ವೀಡಿಯೋಗಳನ್ನ ನೀವು ನೋಡ್ತಾ ಹೋಗ್ಬೋದು. Thank you thank you for watching. Bye bye.